ಹಾಯ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತು ವ್ಲಾಗ್ ಮತ್ತು ನಾ ಇವತ್ತು ಏನೇನು ಕೆಲಸ ಮಾಡ್ತೀನಿ ಎಲ್ಲ ತೋರಿಸ್ತೀನಿ ಬರ್ರಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾವು 5 ಗಂಟೆ ಆಗಿತ್ತು. 4 ಗಂಟೆಗೆ ಎದ್ದು ಜಳಕ ಗಿಳಕ ಮುಗಿಸ್ಕೊಂಡು, ಶ್ರಾವಣ ಅಲ್ರಿ, ಪ್ರತಿದಿನ ನಾವು ಈರನ ಗುಡಿಗೆ ನಡ್ಕೊತ ಹೋಗ್ತೀವಿ ರೀ ನಾವು ನಮ್ಮ ಮನೆಯವರು. ಅಷ್ಟು 5 ಗಂಟೆಗೆ ನನ್ನ ಪೂಜೆ ಆಯಿತು. ಪೂಜೆ ಮಾಡಿಕೊಂಡು ಬೆಳಗಿನ ಜಾವ ಇಲ್ಲಿಂದ 5:30ಗೆ ಬಿಟ್ಟರೆ ನಾವು ಅಲ್ಲಿ 6 ಗಂಟೆ ಅಂದ್ರೆ ರೀಚ್ ಆಗ್ತೀವಿ. ನಡ್ಕೊತ ಹೋಗ್ಬೇಕಲ್ರಿ, ಅದಕ್ಕೋಸ್ಕರ ನಾವು ಈರಣ್ಣ ಗುಡಿಗೆ ಹೋಗೋದಿತ್ತು ಅಂಥೇಳಿ. ಇವತ್ತಿನ ವ್ಲಾಗ್ ಒಳಗೆ ನನ್ನ ಮನೆಗೆ ಇದಿಷ್ಟೇ ಬೆಳಗಿನ ಪೂಜೆ ಅಷ್ಟು ತೋರಿಸ್ಕೊಂಡು, ಮಧ್ಯಾಹ್ನ ನಂತರ ಇವತ್ತು ಉಂಡೆ ಕರ್ಚಿಕಾಯಿ ಏನೇನು ಮಾಡ್ತೀನನ್ರಿ ಆ ರೆಸಿಪಿ ಕೂಡ ಇದ್ರೊಳಗೆ ಈ ವ್ಲಾಗ್ ಒಳಗೆ ನಾ ಶೇರ್ ಮಾಡ್ಕೋತೀನಿ ರೀ. ಈ ಪೂಜೆ ಮುಗಿಸ್ಕೊಂಡು ಬೆಳಗಿನ ಜಾವನ ಎಲ್ಲ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಬೆಳಗಿನ ಜಾವ 5, 5:30 ಆಗಿತ್ತು ರೀ. ನಾವು ಗುಡಿಗೆ ಹೋಗ್ತಿದ್ವಿ ರೀ. ಅಷ್ಟು ಅನ್ಕೂಡ್ದ ನಮ್ಮ ಮನೆಯವರು ರೆಡಿಯಾಗಿದ್ದರು ರೀ. ದೇವಸ್ಥಾನಕ್ಕೆ ಹೋಗೋದೆಲ್ಲ ತೊಗೊಂಡು ನಾನು ನಮ್ಮ ಯಜಮಾನ್ರು ಕೂಡ ಇಬ್ಬರು ಈರಣ್ಣ ಗುಡಿಗೆ ಈ ಒಂದು ತಿಂಗಳು ಫುಲ್ ಶ್ರಾವಣದಾಗ ನಾವು ಹೋಗ್ತೀವಿ ರೀ. ನೋಡಿರಿ, ಬೆಳಗಿನ ಜಾವ ಚುಮ್ಮು ಚುಮ್ಮು ಅಂತ ಬೆಳಗಾಗ್ತಾ ಇತ್ತು. ನಾವು ಹೋಗ್ತಾಯಿದ್ವಿ, ಇನ್ನೂ ಜನ ಮಲ್ಕೊಂಡಿದ್ರ. ಇದು ನಮ್ಮ ಮನೆ ಹೊರಗಡೆ ರೀ. ಇದು ರೋಡ್ ಒಳಗೆ ಹೋಗ್ತಾಯಿದ್ವಿ ನಾವು. ಗುಡಿ ರೀಚ್ ಆದ್ವಿ. ರೀಚ್ ಆಗೋ 6 ಗಂಟೆ ಆಗಿತ್ತು ರೀ. ಆಗಲೇ ಇದು ಮುಂಭಾಗ ರೀ ಗುಡಿದು.
ಅಭಿಷೇಕ ಹರುಷವ ಕೊಟ್ಟು ಹರಸುವ ವೀರಗೆ, ಹರುಷವ ಕೊಟ್ಟು ಹರಸುವ ವೀರಗೆ.
ಒಳಗಡೆ ಹೋಗಿ ನಮಸ್ಕಾರ ಅದೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೀವಿ ರೀ. ನಮ್ಮೂರಿಗೆ ಇದೊಂದು ದೊಡ್ಡ ದೇವಸ್ಥಾನ ಅಂತ ಹೇಳ್ಬೋದು ರೀ, ವೀರಭದ್ರೇಶ್ವರ ದೇವಸ್ಥಾನ. ನಮ್ಮ ಮನೆ ದೇವರು ಕೂಡ ಹೌದ್ರಿ. ಈ ದೇವಸ್ಥಾನದ ಮಂಗಳವಾರ ರೀ ವಾರ. ನೋಡ್ರಿ, ವಾಪಸ್ ಬರ್ತಾಯಿದ್ವಿ. ಚುಮ್ಮು ಚುಮ್ಮು ಬೆಳಕು ಆಗ್ತಾ ಇತ್ತು. ಸೂರ್ಯ ಕೂಡ ಬರ್ತಾಯಿದ್ದ. ನಾನು ನಮ್ಮ ಯಜಮಾನ್ರು ನಡ್ಕೊತ ವಾಪಸ್ ಬರ್ತಾಯಿದ್ವಿ. ಮನೆಗೆ ಬಂದು ಮಕ್ಕಳಿಗೆ ಡಬ್ಬಿ ಗಿಬ್ಬಿ ಕಟ್ಟಿ ಅವ್ರಿಗೆಲ್ಲ ಸ್ಕೂಲಿಗೆ ಕಳಿಸಿ ನನ್ನ ಕೆಲಸ ಮುಗಿಸ್ಕೊಂಡು ಕರ್ಚಿಕಾಯಿಗೋಸ್ಕರ ನಾನು ರೆಡಿ ಮಾಡ್ಕೊಂಡ್ರಿ. ಕರ್ಚಿಕಾಯಿ ರೆಸಿಪಿಗೆ ಏನೇನು ಬೇಕಂತ ಹೇಳಿ ನಾನು ನಿಮ್ಗೆ ಇದ್ರೊಳಗೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ಒಂದೆರಡು ಕಪ್ ಆಗೋಷ್ಟು ನಾನು ಪುಟಾಣಿ ತೊಗೊಂಡ್ರಿ. ಇದು ಇಡೆ ಪುಟಾಣಿ ಅಂತಾರಲ್ರಿ, ಅದು ರೀ ಗಟ್ಟಿ ಪುಟಾಣಿ. ಇವನ್ನ ನನಗೆ ಎಷ್ಟು ಬೇಕೋ ಕರ್ಚಿಕಾಯಿಗೆ ಅದನ್ನ ನೋಡಿಕೊಂಡು ನಾನು ಇದನ್ನು ಸಣ್ಣಗೆ ಪುಡಿ ಮಾಡಿ ಒಂದು ಬುಟ್ಟಿಗೆ ಹಾಕ್ಕೊಂಡೀನಿ ರೀ. ಮತ್ತು ಬೆಲ್ಲನ ನಾವು ಜಜ್ಜಿ ಹಾಕ್ಕೊಳ್ಳೋದ್ರಿಂದ ಗಂಟು ಗಂಟು ಉಳಿತೈತ್ರಿ. ಅದಕ್ಕೋಸ್ಕರ ನಾ ಹೆರ್ಜು ಮನೇಲೇ ಇದನ್ನು ತುರ್ಕೋತೀನಿ ರೀ. ದೊಡ್ಡ ಬೆಂಡಿ ಇರ್ತೈತಲ್ಲ ರೀ, 1 kg ಬೆಲ್ಲನ ಅದನ್ನು ತೊಗೊಂಡು ತುರ್ಕೊಂಡ್ರೆ ಈ ಥರ ರೀತಿ ಸಣ್ಣಗಾಗತ್ತೆ ರೀ, ಯಾವುದು ಗಂಟು ಉಳಿಯಂಗಿಲ್ಲ ರೀ. ಮತ್ತು ಎಳ್ಳು ಬೇಕಲ್ರಿ, ಎಳ್ಳು ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಎಳ್ಳು ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕಿಟ್ಕೊಂಡೀನಿ ರೀ. ಅದನ್ನು ಬೆಲ್ಲನ ಇದಕ್ಕೆ ಹಾಕಿ ಕಲಸ್ಕೊತೀನಿ ರೀ ಚಲೋ ತೆಂಗ. ಈ ಹಿಟ್ಟು ಐತಲ್ರಿ, ಈ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ ರೀ. ನಮ್ಗೆ ಎಷ್ಟು ಕರ್ಚಿಕಾಯಿ ನೋಡ್ಕೊಂಡು ತುಳಿ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಹಿಟ್ಟು ಹಾಕಿ ಮಾಡಿ ಇಟ್ಕೊಂಡೀನಿ ರೀ. ಈ ಬೆಲ್ಲ ಇದಕ್ಕೆ ಹಾಕೋದ್ರೆ ಗಂಟು ಉಳಿಯಂಗಿಲ್ಲ ರೀ, ಏನೂ ಉಳಿಯಂಗಿಲ್ಲ. ಈ ರೀತಿ ಮಾಡಿಕೊಂಡು ಎಲ್ಲಿ ಇದು ಕರೆಕ್ಟಾಗಿ ಕೂಡ್ಬೇಕಂತ ಹೇಳಿ ನಾನು ಮತ್ತು ಒಂದಂದ್ರೆ ಒಂದೇ ರೌಂಡಷ್ಟು ಮಿಕ್ಸಿಗೆ ಹಾಕೋತೀನಿ ರೀ. ಒಂದು ರೌಂಡ್ ಬೆಲ್ಲ ಕೂಡ್ಸಿಂದ ಒಂದೇ ರೌಂಡ್ ಹಿಂಗೆ ಮಾಡಿ ಬಟನ್ ಬಂದ್ ಮಾಡಿಬಿಟ್ರೆ ಅದು ಕೂಡುತ್ತೆ ರೀ. ಆ ರೀತಿ ಮಾಡಿ ಒಂದು ಪರಾತಕ್ಕೆ ಹಾಕೋತೀನಿ ರೀ. ಅಂದ್ರೆ ಗಂಟು ಗಂಟು ಏನು ಉಳಿಯಂಗಿಲ್ಲ ರೀ, ಅಳಕಳಕ ಗಂಟು ಗಂಟು ಟೈಪ್. ಅದಕ್ಕೋಸ್ಕರ ನಾನು ಆ ಥರ ಮಾಡ್ತೀನಿ ರೀ. ಇದಕ್ಕೆ ನೋಡಿರಿ ಈ ಥರ ಬಂದೈತೆ ರೀ. ಇಷ್ಟು ಪುಡಿ ಇಷ್ಟು ಹದವಾಗಿ ಬಂದೈತೆ ರೀ. ಇದಕ್ಕೆ ನಾನು ಕೊಬ್ಬರಿ ಹೆರ್ಚಿಟ್ಕೊಂಡೀನಿ ರೀ. ಕೊಬ್ಬರಿ ನಾವು ಎಷ್ಟು ಹಾಕೋತೀವಿ ನೋಡಿರಿ ಅಷ್ಟು ರುಚಿ ಆಕ್ಕವ್ರಿ ಕರ್ಚಿಕಾಯಿ. ನಾ ಕೊಬ್ಬರಿ ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ಜಾಸ್ತಿ ಆಗ್ತೈತಿ. ಕೊಬ್ಬರಿ ನಾನು ಸ್ವಲ್ಪ ಇಟ್ಕೊಂಡೀನಿ ರೀ, ನೋಡ್ಕೊಂಡು ಹಾಕೋಬೇಕಂತ ಹೇಳಿ ನನಗೆ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಮತ್ತು ಕೊಬ್ಬರಿ ಹಾಕ್ಕೊಂಡೀನಿ ರೀ. ಮತ್ತು ಎಳ್ಳು ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ಆರಾಕಿಟ್ಕೊಂಡು ಆರಿದ ಮೇಲೆ ಹಾಕೋಬೇಕು ರೀ. ಸುಡು ಹಾಕ್ಕೊಂಡ್ರೆ ಬೆಲ್ಲ ಸ್ವಲ್ಪ ಅಳಕಾಗುವಂಥ ಇದು ಇರ್ತೈತೆ, ಸ್ವಲ್ಪ ಮೆತ್ತ ಮೆತ್ತಗೆ ಇದಾಗೋದಂಥದ್ದು ಇರ್ತೈತೆ ರೀ. ಅದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ಕೊಬ್ಬರಿ ಬೇಕಾಗಿತ್ತು ರೀ. ಹಂಗೋಗಿಸ್ಕ ಇನ್ನೊಂದು ಸ್ವಲ್ಪ ಕೊಬ್ಬರಿ ಉಳ್ಸಿದ್ನಲ್ಲ ರೀ, ಅದನ್ನು ಹಾಕಿ ಚಲೋ ಹೊತ್ತಂಗೆ ಕಲಸ್ಕೊಂಡೀನಿ ರೀ. ಮತ್ತು ಒಂದು ದೊಡ್ಡ ಕಪ್ ಆಗೋಷ್ಟು ಸಕ್ರೆ ತೊಗೊಂಡೀನಿ ರೀ. ಸಕ್ರೆ ಹಾಕೋದ್ರಿಂದ ಅದ್ರ ಜೋಡಿ ಕುರು ಕುರು ಅಂತ ತಿನ್ನೋ ಮುಂದೆ ಟೇಸ್ಟ್ ಬರ್ತೈತೆ ರೀ. ಅದಕ್ಕೋಸ್ಕರ ಸಕ್ರೆನೂ ಹಾಕ್ಕೊಂಡೀನಿ ರೀ. ಈ ಥರ ಹದ ಮಾಡಿ ಕಲಸ್ಕೋಬೇಕ್ರಿ ಚಲೋ ತೆಂಗ. ಮತ್ತು ಏಲಕ್ಕಿನ ಜಜ್ಜಿ ಒಂದು ವಾಟೆದಾಗ ಇಟ್ಕೊಂಡಿದ್ದೆ ರೀ, ಅದನ್ನು ಕೂಡ ಏಲಕ್ಕಿ ಪುಡಿನೂ ಇದ್ರೊಳಗೆ ಹಾಕಿ ಕಲಸ್ಕೊತೀನಿ ರೀ. ಈ ಥರ ಮಾಡಿ ಚಲೋ ತೆಂಗ ಕಲಸ್ಕೊತೀನಿ ರೀ. ಮತ್ತು ಹಿಟ್ಟು ಹದ ಮಾಡಿ ಇಟ್ಕೋತೀನಿ ರೀ. ಇಲ್ಲಿ ನಾನು ಆ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಉಪ್ಪು ಹಾಕಿ ಕಲಸಿಟ್ಕೊಂಡು ಇದೇನು ಸೋಡಾ ಪುಡಿ ಅದೇನು ಹಾಕುವಂಥ ಅವಶ್ಯಕತೆ ಇಲ್ಲ ರೀ, ಚಲೋ ತೆಂಗನ ಬರ್ತಾವೆ ರೀ. ನೀರು ಎಷ್ಟೆಷ್ಟು ಬೇಕು ನೋಡಿಕೊಂಡು ಒಂದು ಮೀಡಿಯಮ್ ಹದಕ್ಕೆ ನಾವು ಹಿಟ್ಟು ಕಲಸ್ಕೋಬೇಕು ರೀ. ನೀರು ಒಮ್ಮಕ್ಲೆ ಜಾಸ್ತಿ ಹಾಕ್ಕೊಂಡ್ರೆ ಅಳಕಾಗುವಂಥ ಸಾಧ್ಯತೆ ಇರ್ತೈತೆ ರೀ. ಅದಕ್ಕೋಸ್ಕರ ನೋಡಿ ಸ್ವಲ್ಪ ಗಟ್ಟಿ ಇಟ್ಕೋಬೇಕ್ರಿ. ಅಂದ್ರೆ ಎಲೆ ನಮ್ಗೆ ಚಲೋ ತೆಂಗ ಹರಿಲಾರ್ದಂಗೆ ಚಲೋ ಆಗ್ತಾವೆ ರೀ. ನೋಡಿರಿ ಈ ಥರ ಹದಕ್ಕೆ ನಾನು ನಾದಿಟ್ಕೊಂಡೀನಿ ರೀ ಹಿಟ್ಟು. ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಇಟ್ಟರೆ ಹಿಟ್ಟು ಹದ ಆಕೈತೆ ರೀ. ಒಂದು 5 ಅಥವಾ ಒಂದು 10 ನಿಮಿಷ ಇಟ್ಕೋಬೋದು ರೀ. ಈಗ ಇದು ಹದ ಆಗೈತೆ ರೀ ಹಿಟ್ಟು. ನೋಡಿರಿ ಇಲ್ಲೇ ಈ ಥರ ನಾನು ಉಳ್ಳಿ ಮಾಡಿ ಇಟ್ಕೋತೀನಿ ರೀ. ಉಳ್ಳಿ ಮಾಡಿ ಈಗ ಎಲೆ ಲಟ್ಸೋ ಮುಂದೆ ಕರ್ಚಿಕಾಯಿ ಮಾಡೋ ಮುಂದೆ ಯಾರೋ ಒಬ್ರು ಬೇಕಾ ಅಂತೀವಿ ರೀ ನಾವು, ಹೌದಲ್ರಿ? ಒಬ್ಬೊಬ್ಬರೇ ಇದ್ದವ್ರು ಇಲ್ಲಾರ್ದವ್ರು ಏನು ಮಾಡ್ಬೇಕು ರೀ? ಒಬ್ಬರೇ ಇದ್ರೂ ಕೂಡ ಕರ್ಚಿಕಾಯಿನ ಸ್ಪೀಡಾಗಿ ಮಾಡೋದು ಹೆಂಗೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ರೀ.
ಈ ಥರ ಉಳ್ಳಿ ಮಾಡಿ ಇಟ್ಕೊಂಡಿರಿ. ಉಳ್ಳಿ ಭಾಳಷ್ಟು ಆದಾಗ ಏನಾಕ್ಕವು, ಆರಿ ಬಿಡ್ತಾವ್ರಿ. ಆರಿದ ಮೇಲೆ ಎಲೆ ಒಂಥರ ಟಿಸು ಹೊಡ್ಯಾಕೆ ನಿಂದಿರ್ತಾವ್ರಿ. ಅದಕ್ಕೋಸ್ಕರ ಹಿಂಗೆ ಉಳ್ಳಿ ಆದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ನೀವು ಒಂದು ತಾಸು ಅಲ್ರಿ 2 ತಾಸು ಇಟ್ರು ಎಲೆ ಆರಂಗಿಲ್ಲ ರೀ ಮತ್ತು ಒಣಗಂಗಿಲ್ಲ ರೀ, ಒಟ್ಟು ಹರಿಯಂಗಿಲ್ಲ ರೀ. ಈ ಥರ ನೀವು ಎಲೆ ಲಟ್ಸೋ ಮುಂದೆ ಟಿಸಲ್ ಟಿಸಲ್ ಆಕ್ಕವು ನೋಡಿರಿ ಉಳ್ಳಿ ಒಣಗಿದ ಮೇಲೆ. ಈ ರೀತಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಒಟ್ಟು ಒಣಗಂಗಿಲ್ಲ ರೀ. ನೀವು ಎಣ್ಣೆ ಹಚ್ಚಿ ಎಷ್ಟೊತ್ತನಾದರೂ ಇಟ್ಕೋಬೋದು ರೀ, ಏನು ಮುಚ್ಚಲಾರ್ದನೆ ಇಟ್ಕೋಬೋದು ರೀ ಬೇಕಾದ್ರೆ. ಈ ಥರ ಎಲೆನ ನಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು, ಮೀಡಿಯಮ್ ಸೈಜ್ ಬೇಕಾದರೆ ಮೀಡಿಯಮ್ ಸೈಜ್ ಮಾಡಿಕೊಂಡು. ಆಲ್ಮೋಸ್ಟ್ ಎಲ್ರಿಗೆ ಕಡುಬಿಗೆ ಕರ್ಚಿಕಾಯಿ ಹೆಂಗೆ ಮಾಡ್ತಾರಲ್ಲ ಅದೇ ರೀತಿನ ನಾನು ಮಾಡ್ಕೊಂಡೇನಿ ರೀ. ಇದನ್ನ ಎಲೆ ಲಟ್ಸಕ್ಕೆ ನಾನು ಮೀಶೋ ಒಳಗೆ ತರಿಸ್ಕೊಂಡೇನಿ ರೀ. ಇದನ್ನು ಚಕ್ಲಿ ಹಾಕಾಕಾತು ಎಲ್ಲದಕ್ಕೂ ಆತು, ಭಾರಿ ಬೆಸ್ಟ್ ಆಗತ್ತೆ ರೀ. ಪ್ಲೇಟ್ ಅನ್ನೋಕ್ಕಿಂತ ಅದು ಅಲ್ಲೇ ಗ್ಯಾಸಿನ ಕಟ್ಟೆ ಮೇಲೆ ಇಟ್ಕೊಂಡು ಪಡ ಬಡ ಆಗಿಬಿಡ್ತೈತೆ ಅನ್ನೋಕ್ಕೋಸ್ಕರ ಅದನ್ನು ನಾನು ತೊಗೊಂಡೇನಿ ರೀ. ನೋಡಿರಿ ಇಷ್ಟು ನೀಟಾಗಿ ಬಂದವ್ರಿ ಎಲೆ. ಅಷ್ಟು ಒಮ್ಮಕ್ಲೆ ಒಂದಿಷ್ಟು 15-20 ಎಲೆ ನಾವು ಒಮ್ಮಕ್ಲೆ ಲಟ್ಟಿಸ್ಕೊಂಡು ತುಂಬ್ಕೋತೀನಿ ರೀ ನಾನು. ಈ ಥರ ಮಾಡಿಟ್ಕೊಂಡು ಎಲ್ಲ ಎಲೆನೂ ಒಂದಿಷ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇದೇ ಥರನೇ ಅಷ್ಟು ಎಲೆನೂ ಲಟ್ಟಿಸಿ ಇಟ್ಕೋತೀನಿ ರೀ. ಸ್ಪೀಡಾಗಿ ತುಂಬೋದು ರೀ. ಅದ್ರ ಮೇಲೆ ಈಗ ಲಟ್ಸಿರ್ತೀವಲ್ಲ ರೀ, ಅದ ಇದ್ರ ಮೇಲೆನ ಹಾಕ್ಕೊಂಡು ಯಾರು ತುಂಬಕ್ಕೂ ಬೇಡ, ನಮ್ಗೆ ಹೆಲ್ಪ್ ಮಾಡ್ಲಿಕ್ಕಂದ್ರೂ ನಾವು ಒಬ್ಬರೇ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ನೋಡಿರಿ ಎಷ್ಟು ಎಲೆ ಒಂದೇ ಥರ ನಾನು ಜೋಡಿಸಿ ಇಟ್ಕೊಂಡೀನಿ ರೀ. ಈಗ ಅಷ್ಟು ಎಲೆನೂ ಒಮ್ಮಕ್ಲೇನೆ ತುಳಿ ಹಾಕ್ಕೋತೀನಿ ರೀ. ಪುಡಿನ ಕರ್ಚಿಕಾಯಿ ಪುಡಿನ ಈ ಥರ ಹಾಕ್ಕೋತೀನಿ ರೀ. ಒಮ್ಮಕ್ಲೆ ಹಾಕ್ಕೊಂಡು ನೋಡಿರಿ ಎಲ್ಲೆಲ್ಲಿ ಸ್ವಲ್ಪ ಇದು ಹೆಚ್ಚು ಕಮ್ಮಿ ಹೊರ ಬಿದ್ದಿದ್ರೆ ಅದನ್ನು ಸರಿಸ್ಕೊಂಡು ನೀಟಾಗಿ ಮಾಡಿಕೊಂಡು ಅದಕ್ಕೆ ಒಂದೇ ಸೈಡ್ ಹಾಲು ಅಥವಾ ನೀರು ಹಚ್ಕೋಬೋದು ರೀ, ಹಾಲು ಹಚ್ಕೋಬೋದು ರೀ. ಒಂದೇ ಸೈಡ್ ಹಚ್ಕೊಬರ್ರಿ, ಎರಡು ಸೈಡ್ ಹಚ್ಕೋಬಾರ್ದು ರೀ. ಒಂದು ಸೈಡ್ ಹಚ್ಕೊಂಡು ಬಡ ಬಡ ಹಿಂಗೆ ಅದ್ರ ಮೇಲೆನ ಒಂದೇ ಸೈಡ್ಗೆ ತೊಗೊಂಡು ಹಿಂಗೆ ಮಡಿಚಿಬಿಟ್ರಿ ಅಂತೂ ಭಾರಿ ಬರ್ತಾವೆ ರೀ. ಅಷ್ಟು ಒಂದೇ ಸೇಮ್ ಮಾಡಿ ಇಟ್ಕೋತೀನಿ ರೀ. ಅದೇ ರೀತಿನ ಪಡ ಬಡ ಬಡ ಅಂಥೇಳಿ ಆಗಿಬಿಡ್ತೈತೆ ರೀ. 1 kg ಇರಲಿ, ಅರ್ಧ kg ಇರಲಿ, ನಮ್ಗೆ ಎಷ್ಟು ಬೇಕೋ ಅದ್ರ ಅನುಗುಣವಾಗಿ ಈ ರೀತಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ ಸ್ಪೀಡ್ ಆಗ್ಬಿಡ್ತೈತೆ ರೀ. ಕೆಲವೊಂದು ಸತ ಕರ್ಚಿಕಾಯಿ ಮಾಡಕ್ಕೆ ಭಾಳ ಮಂದಿ ಬಿಡಬೇಕವ್ವ, ಕೈ ಹಿಡಿತೈತವ ಅಂತಿರ್ತೀವಿ ನಾವು. ಈ ರೀತಿ ಮಾಡೋದ್ರಿಂದ ಒಬ್ಬರ ಕೂಡ ಈಸಿಯಾಗಿ ಕರ್ಚಿಕಾಯಿನ ಮಾಡಿಟ್ಕೋಬೋದು ರೀ. ಈ ರೀತಿ ಎಲ್ಲನೂ ಕರ್ಚಿಕಾಯಿನ ಎಲೆ ಲಟ್ಟಿಸಿ ಇಟ್ಕೊಂಡಿದ್ದು ತುಂಬಿಟ್ಕೊಂಡೀನಿ ರೀ. ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟೀನಿ ರೀ ಒಂದು ಸೈಡ್ ಗ್ಯಾಸ್ ಮೇಲೆ. ಎಣ್ಣೆ ಕೂಡ ಕಾದೈತ್ರಿ. ಇವು ಕೂಡ ತುಂಬಿದ್ದು ರೆಡಿ ಆಗ್ಯಾವ್ರಿ. ಈಗ ಒಂದೊಂದು ಒಂದೊಂದು ಮೀಡಿಯಮ್ ಒಳಗೆ ಇಟ್ಕೋಬೇಕ್ರಿ. ಉರಿನ ಭಾಳ ಜೋರು ಇಟ್ಕೋಬಾರ್ದ್ರಿ, ಭಾಳ ಸಣ್ಣ ಇಟ್ಕೋಬಾರ್ದ್ರಿ.
ನೋಡಿರಿ, ಈ ಥರ ಇಟ್ಕೊಂಡು ಒಂದು 2 ನಿಮಿಷ ಬಿಟ್ಟು ಹೊಳಸಿ ಹಾಕೊಂಡ್ಬಿಡ್ಬೇಕ್ರಿ. ಎರಡು ಕಡೆ ಚಲೋ ಹೊತ್ತಂಗ ಕೆಂಪಗೆ ಬೆಂದು ಬರ್ತಾವ್ರಿ. ನೋಡಿರಿ, ಗುಳ್ಳೆ ಹೆಂಗೆ ಇಳಾಕತ್ತಾವ ಕರ್ಚಿಕಾಯಿ ಮೇಲೆ. ಕ್ರಿಸ್ಪಿ ಆಗಿರ್ತಾವ್ರಿ. 15 ದಿನದ ಮಟ್ಟ ನೀವು ಇದನ್ನು ಸ್ಟೋರ್ ಮಾಡಿಕೊಂಡು ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡು ತಿನ್ಬೋದು ರೀ. ಈಗ ನಮ್ಮ ಪಂಚಮ್ಯಾಗ ಮನೆ ಮನೆಗೆ ಕರ್ಚಿಕಾಯಿ, ಉಂಡೆ, ಚಕ್ಲಿ ಎಲ್ಲರಿಗೂ ಕೊಡ್ತೀವಲ್ರಿ. 15 ಗಣೇಶ ಚೌತಿ ಮಟ್ಟ ಮನೆ ಮನೆಗೆ ಡಬ್ಬಿ ಹೊಕ್ಕೋರಿ. ಈಗ ನೋಡಿರಿ, ಈ ಥರ ಕರ್ಚಿಕಾಯಿ ರೆಡಿ ಆಗ್ಯಾವ್ರಿ. ಎರಡನೇದು ಉಂಡೆ ಒಂದು ಮಾಡಿ ತೋರಿಸ್ತೀನಿ ರೀ. ಶೇಂಗಾ ಕರ್ಚಿಕಾಯಿ ರೆಡಿ ಆಗೈತ್ರಿ. ಈಗ ಶೇಂಗಾ ಉಂಡಿಗೋಸ್ಕರ ಒಂದು ಗ್ಯಾಸಿನ ಮೇಲೆ ಒಂದು ಕಾಸಾಕ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ನಾನು ಶೇಂಗಾನ ಹಸನ್ ಮಾಡ್ಕೊಂಡು ಹಾಕೊಳಕತ್ತೀನಿ ರೀ. ಅವನು ಕೂಡ ಚಟ್ಪಟ್ ಸಣ್ಣ ಉರಿ ಒಳಗೆ ಇಟ್ಕೊಂಡು ಚಟ್ಪಟ್ ಅನ್ಬೇಕ್ರಿ. ಅಲ್ಲೇ ಗ್ಯಾಸಿನ ಮೇಲೆನ ಸ್ವಲ್ಪ ಕೆಂಪು ಆಗ್ಬೇಕ್ರಿ. ಜೋರು ಇಟ್ಟರೆ ಏನಕ್ಕೋ ಮ್ಯಾಲೆ ಕೆಂಪಾಗಿರ್ತಾವ್ರಿ ಸಿಪ್ಪಿ, ಒಳಗೆಲ್ಲ ಹಸಿ ಹಸಿ ಹಂಗಿರ್ತವೆ, ಸಿಪ್ಪಿನ ಉಚ್ಚಂಗಿಲ್ಲ ರೀ. ಅದಕ್ಕೋಸ್ಕರ ಹಿಂಗೆ ಮಾಡಿ ಸಣ್ಣ ಉರಿ ಇಟ್ಕೊಂಡ್ರೆ ಅಂದ್ರೆ ಅಲ್ಲೇ ಚಟ್ ಚಟ್ ಅಂತ ಬಾಯಿ ಬಿಡಕ್ಕೆ ನಿಂದಿರ್ತಾವೆ ನೋಡಿರಿ. ಅಂದ್ರೆ ಒಳಗೆ ಚಲೋ ತೆಂಗ ಅವು ಹುರಿದಾವಂತ ಅರ್ಥ ಆಗತ್ತೆ ರೀ. ನೋಡಿರಿ, ಈ ಥರ ಕೆಂಪಾಗ್ಯಾವ, ಒಳಗೂ ಕೂಡ ಚಟ್ ಬೆಂದಿರ್ತಾವೆ, ಸುಟ್ಟಿರ್ತಾವೆ ರೀ. ಚಟ್ ಚಟ್ ಬಾಯಿ ಬಿಡಾಕತ್ತಾವ ರೀ. ಇಂಥ ಟೈಮ್ ಒಳಗೆ ನಾವು ಈ ಥರ ನೀಟಾಗಿ ಎಲ್ಲ ಕಡೆ ಹುರ್ಕೊಂಡಾಗ ತಕ್ಕೋಬೇಕು ರೀ. ಇದನ್ನೊಂದು ಬುಟ್ಟಿಗೆ ಹಾಕ್ಕೋತೀನಿ ರೀ. ಹುರ್ದಿದ್ದ ಶೇಂಗಾ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಆರಾಕೆ ಬಿಡ್ತೀನಿ ರೀ. ಆರಿದ ಮೇಲೆ ನಮ್ಮ ಮನ್ಯಾಗ ಈ ಚೀಲ ಇರ್ತಾವಲ್ಲ ರೀ, ಇದನ್ನು ಸಿಪ್ಪಿ ಸುಲಿಯೋದು ಭಾಳ ಏನು ಕಷ್ಟ ಅಲ್ರಿ. ನಾ ಇಲ್ಲೊಂದು ಸ್ಟಾರ್ ಚೀಲ ಇತ್ತು ರೀ, ಅದು ತೊಳೆದು ಹಾಕ್ಕೊಂಡು ಇಟ್ಕೊಂಡಿದ್ವಿ, ಎದಕ್ಕಾರ ಬರ್ತೈತೆ ಅಂಥೇಳಿ. ನೋಡಿರಿ, ಅದಕ್ಕೆ ಈ ಥರ ಹಾಕ್ಕೊಂಡು ಒಂದು ಎರಡು ಬೇರೆ ಕಟ್ಟಿ ಬಡದು ಬಿಟ್ರಂತೂ ಸಿಪ್ಪೆಲ್ಲ ಉಚ್ಚಿಬಿಟ್ಟಿರ್ತೈತಿ, ಶೇಂಗಾನೂ ಪಳಕಾಗ್ಬಿಟ್ಟಿರ್ತಾವೆ ರೀ. ನೋಡಿರಿ, ಮತ್ತೇನು ತಿಕ್ಕೋ ಅವಶ್ಯಕತೆನೇ ಇಲ್ಲ, ಅಷ್ಟು ನೀಟ್ ಬಂದೈತೆ ರೀ ಸಿಪ್ಪಿ. ಇದನ್ನ ಎರಡು ಬೇರೆ ಕೇರ್ಕೊಂಡ್ಬಿಟ್ರೆ ಅಂದ್ರೆ ಸಿಪ್ಪೆಲ್ಲ ಹೋಗ್ಬಿಟ್ಟಿರ್ತೈತೆ ರೀ. ಇದನ್ನು ಮಿಕ್ಸಿಗೆ ಹಾಕೋತೀನಿ ರೀ. ಮಿಕ್ಸಿಗೂ ಕೂಡ ಬಂದ್ ಮಾಡೋದು ಚಲೋ ಮಾಡೋದು ಮಾಡ್ಕೋಬೇಕು ರೀ. ಒಂದೇ ಥರ ತಿರುವಿದ್ರೆ ಏನಾಕೈತೆ ಅಂದ್ರೆ ಒಂದು ಕಾಳು ಫುಲ್ ಸಣ್ಣಗಾಗ್ಬಿಟ್ಟಿರ್ತೈತಿ. ಪಲ್ಯಕ್ಕೆ ಹಾಕಕ್ಕೆ ಮಾಡ್ಕೊಂಡಿರ್ತೀವಲ್ಲ ರೀ ಹಿಟ್ಟು ಟೈಪು, ಹಂಗೆ ಆಗ್ಬಿಡ್ತೈತೆ ರೀ. ಇದನ್ನು ಸ್ವಲ್ಪ ಬಂದ್ ಮಾಡೋದು ಚಲೋ ಮಾಡೋದ್ರಿಂದ ಕಾಳು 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 ಸ್ವಲ್ಪ ಉಳಿತೈತೆ ರೀ. ಅಂದ್ರೆ ನೀಟಾಗಿ ಬರ್ತೈತೆ ರೀ ಶೇಂಗಾ ಉಂಡಿಗೆ. ಮತ್ತು ಇದಕ್ಕೆ ಯಾವುದೂ ಪಾಕ ಬ್ಯಾಡ್ರಿ, ಏನೂ ಬೇಡ, ಭಾಳ ತನಕ ಕೈ ಹಿಡಿಯಂಗಿಲ್ಲ ರೀ. ಅರ್ಜೆಂಟ್ ಒಳಗೆ ಮಾಡ್ಬೋದು ರೀ. ಹಲ್ಲು ಇಲ್ಲಾರ್ದ್ರ ಸತಿ ಇದನ್ನು ತಿನ್ಬೋದು ರೀ ಉಂಡಿನ, ಅಷ್ಟು ಮಸ್ತಾಗಿರ್ತಾವೆ ರೀ. ನೋಡಿರಿ, ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಒಂದು ಬುಟ್ಟ್ಯಾಗ ಹಾಕಿ ಇಟ್ಕೊಂಡೀನಿ ರೀ. ನೋಡಿರಿ, ಮಾಡೋ ಮುಂದೆ ಕರೆಂಟ್ ಹೋಗಿಬಿಟ್ಟು ರೀ ನಮ್ಮ ಮನ್ಯಾಗ. ಮೊಬೈಲ್ ಬ್ಯಾಟ್ರಿ ಹಿಡ್ಕೊಂಡು ಮಾಡಾಕತ್ತಿದ್ವಿ ರೀ. ನೋಡಿರಿ, ನಾನು ಇದಕ್ಕೂ ಕೂಡ ಕರ್ಚಿಕಾಯಿ ನಿಮಗೆ ತೋರಿಸಿದ್ನಲ್ಲ ರೀ, ಬೆಲ್ಲ ಹೆರ್ಜಿಟ್ಕೊಂಡಿದ್ನಂತ ಉಂಡಿಗೂ ಕೂಡ ಹಂಗೆ ಹೆರ್ಜಿಟ್ಕೊಂಡಿರ್ತೀನಿ ರೀ ನಾನು. ಇದನ್ನು ಜಜ್ಜಂಗಿಲ್ಲ ರೀ, ಹೆರ್ಜಿ ಕಾಟ ಇದು ಕೂಡಿಸ್ಕೊಂಬಿಟ್ರೆ ನೀಟ್ ಬರ್ತೈತೆ ರೀ. ಒಟ್ಟು ಎಲ್ಲಿ ಗಂಟು ಉಳಿಯಂಗೇ ಇಲ್ಲ ರೀ. ಬೆಲ್ಲದ್ದು ಹಿಂಗೆ ಮಾಡೋದ್ರಿಂದ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡೀನಿ ರೀ. ಇದ್ರಾಗ ಬೇಕಾದ್ರೆ ನೀವು ಗೋಡಂಬಿ, ಬಾದಾಮಿ ಇದನ್ನೆಲ್ಲ ಕೂಡ ಡ್ರೈ ಫ್ರೂಟ್ಸ್ ಸತ ಹಾಕೋಬೋದು ರೀ.
ಏಲಕ್ಕಿ ಪುಡಿ, ಬೆಲ್ಲ, ಶೇಂಗಾ ಅಷ್ಟು ಹಾಕೀನಿ ರೀ ನಾನು. ಹಾಕಿ ಸ್ವಲ್ಪ ಉಗುರು ಬೆಚ್ಚಗೆ ನೀರು ತೊಗೊಂಡು, ಭಾಳ ಹಾಕ್ಕೋಬಾರ್ದು, ಸಣ್ಣ ವಾಟೆಲಿ ಒಂದು ವಾಟೆ ತೊಗೊಂಡ್ರು 1 ಕಿಲೋ ಶೇಂಗಾದ ಉಂಡಿಗೆ ಒಂದು ವಾಟೆದಷ್ಟು ನೀರು ತೊಗೊಂಡ್ರೆ ಸಾಕಾಗತ್ತೆ ರೀ, ಭಾಳ ಆಗತ್ತದ. ಕರೆಕ್ಟ್ ಒಳಗೆ ಸ್ವಲ್ಪ ಚಿಮ್ಕಿಸ್ಕೊಂಡ ಚಿಮ್ಕಿಸ್ಕೊಂತ ಅದನ್ನು ಹದ ಮಾಡ್ಕೋಬೇಕ್ರಿ, ಒಮ್ಮಕ್ಲೇನು ಹಾಕೋಬಾರ್ದು ರೀ. ಈ ರೀತಿ ಮಾಡಿಕೊಂಡು ಚಲೋ ತೆಂಗ ತಿಕ್ಕೊಂಡು ಈ ಥರ ಕೈ ಆಡ್ಸ್ಕೊತ ಇರ್ಬೇಕು ರೀ. ನೋಡಿರಿ, ಈಗ ಹದ ಆಗೈತಿ ಉಂಡಿಗೆ. ಸಣ್ಣ ಮಕ್ಕಳು ಸತ ಕಟ್ತಾವ್ರಿ, ನನ್ನ ಮಗ ಸತ ಕಟ್ತಾನೆ ರೀ, ದೊಡ್ಡ ಮಗನೂ ಉಂಡಿನ. ಈ ಶೇಂಗಾ ಉಂಡೆ ಅಂದ್ರೆ ಅವ್ನು ಪಂಚ ಪ್ರಾಣ ರೀ. ಇದು ಹಬ್ಬಕ್ಕಂತ ಅಷ್ಟೇ ಅಲ್ರಿ, ನಡ್ಬರ್ಕು ನಾವು 15 ದಿನಕ್ಕೊಮ್ಮೆ ಡೈಲಿ ಖಾಲಿ ಹೊಟ್ಟೆಲಿ ಇದನ್ನು ಮಕ್ಳಿಗೆ ಕೊಡಂದ್ರೆ ಅವ್ರಿಗೆ ಶಕ್ತಿ ಕೂಡ ಬರ್ತೈತೆ ರೀ. ಮಕ್ಕಳಿಗೆ ಮುಂಜಾನೆ ಎದ್ದು ಹಾಲು, ಬ್ರೆಡ್ ಇಂಥವು ಕೊಡೋಕ್ಕಿಂತ ಇದನ್ನು ಖಾಲಿ ಹೊಟ್ಟೆಲೇ ಕೊಡೋದ್ರಿಂದ ಮಕ್ಕಳಿಗೆ ಒಂದು ಪೌಷ್ಟಿಕ ಕೂಡ ಅಂತ ಹೇಳ್ಬೋದು ರೀ. ಮತ್ತು ಮೈ ಕೂಡ ಹಚ್ತವೆ ಮಕ್ಳು. ಭಾಳ ತಿಳು ಅದನ, ದಪ್ಪ ಇಲ್ಲ ನನ್ನ ಮಕ್ಳು ಅಂತಿರ್ತಾರಲ್ಲ, ಅಂಥ ಮಕ್ಳಿಗೆ ಸತ ಇದನ್ನು ನೀವು ಖಾಲಿ ಹೊಟ್ಟೆಲಿ ಎದ್ದ ಕೂಡಲೇ ಕೊಡ್ಬೋದು ರೀ. ಬಾಣ್ತಿಯರಿಗೆ ಕೊಡ್ಬೋದು ರೀ ಇದನ್ನು ಉಂಡಿನ. ನೋಡಿರಿ, ಈ ಥರ ಎಷ್ಟು ನೀಟಾಗಿ ಬಂದಾವಂತೆ, ಒಟ್ಟ ಮುಡಿಯಂಗಿಲ್ಲ ಏನಿಲ್ಲ ರೀ, ಅಷ್ಟು ನೀಟಾಗಿ ಬರ್ತಾವೆ ರೀ. ಯಾರು ಬೇಕಾದವ್ರು ಕಟ್ಬೋದು ರೀ ಇದನ್ನು. ಕಟ್ಟಕ್ಕೆ ಕಷ್ಟ ಅನ್ನಂಗೆ ಇಲ್ಲ ರೀ, ಅಷ್ಟು ಚಲೋತ್ಯಂಗೆ ಅಷ್ಟು ನೀಟಾಗಿ ಬರ್ತೈತೆ ರೀ. ಇದನ್ನು ಕೈಕಾಲು ನೋವು, ಸುಸ್ತು ಆಕ್ಕೈತಿ, ಸೊಂಟ ಹೊಡಿತೈತಿ ಅಂಥವ್ರು ಕೂಡ ಇದನ್ನ ಈ ಉಂಡಿನ ತಿನ್ಬೋದು ರೀ. ಶೇಂಗಾ ಉಂಡೆ ಒಳಗೆ ಎಣ್ಣೆ ಅಂಶ ಕೂಡ ಜಾಸ್ತಿ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಕೂಡ ಶೇಂಗಾ ಉಂಡೆ ಭಾಳ ಒಳ್ಳೇದು ರೀ. ನೋಡಿರಿ ಎಷ್ಟು ನೀಟಾಗಿ ಬಂದಾವ ಅಂಥೇಳಿ, ಉದ್ರಂಗಿಲ್ಲ ಏನಿಲ್ಲ, ಆನ್ ಬೇಡ, ಬೆಲ್ಲದ ಪಾಕ ಬೇಡ, ಏನೂ ಬ್ಯಾಡ್ರಿ, ಅಷ್ಟು ಚಲೋ ತೆಂಗ ಆಗ್ಯಾವ್ರಿ. ನೋಡಿರಿ, ಗುಂಡು ಗುಂಡ್ಗೆ ಒಂದು ಅಳತೆ ಒಳಗೆ ನಾವು ಮಾಡಿ ಇಟ್ಕೊಂಡ್ಬಿಟ್ರೆ ಅಂತೂ ಮಸ್ತ್ ಬರ್ತವೆ ರೀ. ನೋಡಿರಿ, ಒಂದು ಉಂಡೆ ಒಡೆದು ತೋರಿಸ್ತೀನಿ ನಾನು ನಿಮಗೆ. ಎಷ್ಟು ಮೃದು ಆಗೈತಂದ್ರೆ ಬರೀ ಒಂದು ಬಟ್ಟೆಲಿ ಒತ್ಕಿದ್ರು ಕೂಡ ಮುರಿತಾವ್ರಿ, ಅಷ್ಟು ಚಲೋ ಇರ್ತೈತೆ ರೀ. ಇದನ್ನು ಕೂಡ ಒಂದು 8ರಿಂದ ನೀವು 8 ದಿನದ ಮಟ್ಟ ನೀವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ಇದನ್ನ ಎಲ್ಲರಿಗೂ ಕೊಡ್ಬೋದು ರೀ. ನಮ್ಮ ಕರ್ಚಿಕಾಯಿ ಮತ್ತು ಶೇಂಗಾ ಉಂಡೆ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.